ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರಗಳು. ಇವತ್ತು ಡಯಾಬಿಟಿಸ್ ರಿವರ್ಸಲ್ ಬಗ್ಗೆ ಪ್ರಪಂಚದಾದ್ಯಂತ ಚರ್ಚೆಗಳು ಪ್ರಾರಂಭ ಆಗಿದೆ. ಇದಕ್ಕೂ ಮೊದಲು ಡಯಾಬಿಟಿಸ್ ಅಂದರೆ ಅದು ಗುಣವಾಗದ ರೋಗ, ಅದು ದೊಡ್ಡ ಕಾಯಿಲೆ, ಈ ರೀತಿಯ ಭಾವನೆಗಳಿತ್ತು. ಡಯಾಬಿಟಿಸ್ ಬಂದವರು ಕೂಡ ತಮಗೆ ಡಯಾಬಿಟಿಸ್ ಇದೆ ಅಂತ ಹೇಳ್ಕೊಳ್ಳಲಿಕ್ಕೆ ನಾಚಿಕೆ ಪಡ್ಕೊಳ್ತಿರುವಂಥ ಕಾಲ ಕೂಡ ಇತ್ತು. ಇವತ್ತು ಡಯಾಬಿಟಿಸ್ ರಿವರ್ಸಲ್ ಬಗ್ಗೆ, ಅಂದರೆ ಡಯಾಬಿಟಿಸ್ ಅನ್ನ ಸಂಪೂರ್ಣ ಇಲ್ಲದಂತ ಗುಣ ಮಾಡ್ಕೊಳ್ಳೋ ವಿಚಾರದ ಬಗ್ಗೆ ವೈದ್ಯರುಗಳೇ ಬರೆದಂಥ ಪುಸ್ತಕಗಳು ಇವತ್ತೇ ಬರ್ತಾ ಇದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಶಿವಮೊಗ್ಗ ಜಿಲ್ಲೆಯ ಜನಪ್ರಿಯ ಡಯಾಬಿಟಿಕ್ ಸ್ಪೆಷಲಿಸ್ಟ್ ಡಾಕ್ಟರ್ ಪ್ರೀತಮ್ ಅವರು ಕ್ರೀಡಾಪಟುಗಳು ಕೂಡ ಹೌದು. ಅವರು ಬರೆದ ಪುಸ್ತಕ ಇಲ್ಲಿದೆ ನೋಡಿ, ಡಯಾಬಿಟಿಸ್ ರಿವರ್ಸಲ್ ಸತ್ಯ ಮತ್ತು ಮಿಥ್ಯ. ಇದು ಸಾವಿರಾರು ಪುಸ್ತಕಗಳು ಇವತ್ತು ಮುದ್ರಣ ಆಗಿ ಜನರ ಕೈ ತಲುಪಿದೆ. ಜನಗಳು ಕೂಡ ಈ ಪ್ರಯೋಗದಲ್ಲಿ ತಮ್ಮ ಹೆಜ್ಜೆ ಇಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಎಷ್ಟೋ ಜನರ ಜೀವನದಲ್ಲಿ ಡಯಾಬಿಟಿಸು 350 400 ಕಡಿಮೆನೇ ಆಗಲ್ಲ, ಈ ರೀತಿಯ ಚಿಂತೆಗಿದ್ದವರು ಕೂಡ ಅದರಿಂದ ಹೊರಗೆ ಬಂದಿದ್ದಾರೆ. ಹಾಗಾಗಿ ಈ ಪುಸ್ತಕವನ್ನ ನಾನು ಹೆಚ್ಚು ಜನರಿಗೆ ತಲುಪುವ ಉದ್ದೇಶದಿಂದ ನಾನು ಇದನ್ನ ಇವತ್ತಿಂದ ಓದಲಿಕ್ಕೆ ಪ್ರಾರಂಭ ಮಾಡಿದ್ದೀನಿ. ಇದರ ಏನು ಓದು ಕೇಳಿದಂಥವರಿಗೆ, ಡಯಾಬಿಟಿಸ್ ಕಾಯಿಲೆ ಇದ್ದಂಥವರಿಗೆ ಒಂದು ಆಶಾಕಿರಣ ಅವರ ಜೀವನದಲ್ಲಿ ಮೂಡಿದರೆ ಅದೇ ನನಗೆ ಒಂದು ಸಾರ್ಥಕ. ನೋಡಿ, ಡಯಾಬಿಟಿಸ್ ರಿವರ್ಸಲ್ ಸತ್ಯ ಮತ್ತು ಮಿಥ್ಯ, ಡಾಕ್ಟರ್ ಪ್ರೀತಮ್ ಬಿ. ಮೊದಲ ಪುಟದಲ್ಲಿ ಅವರು ಬರೆದಿದ್ದಾರೆ, ಆಹಾರ ಕ್ರಮವು ತಪ್ಪಾಗಿದ್ದರೆ ಔಷಧಿಗಳ ಪ್ರಯೋಜನವಿಲ್ಲ, ಆಹಾರ ಕ್ರಮವು ಸರಿಯಾಗಿದ್ದರೆ ಔಷಧಿಗಳ ಅವಶ್ಯಕತೆಯೂ ಇಲ್ಲ ಅಂತ ಬರೆದಿದ್ದಾರೆ. ಇದು ಗೀತಾಂಜಲಿ ಪುಸ್ತಕ ಪ್ರಕಾಶನ, ಕಂದಾಯ ಭವನ, ನೂರಡಿ ರಸ್ತೆ, ರಾಜೇಂದ್ರ ನಗರ, ಶಿವಮೊಗ್ಗದಲ್ಲಿ ಮುದ್ರಣ ಆಗಿದೆ. ಇದನ್ನು ಅರ್ಪಣೆ ಮಾಡಿದರೆ ಪೂಜ್ಯ ತಂದೆಯವರಾದ ದಿವಂಗತ ಡಾಕ್ಟರ್ ಬಿ ಈಶ್ವರಪ್ಪ ಮತ್ತು ಪೂಜ್ಯ ಗುರುಗಳಾದ ಡಾಕ್ಟರ್ ವಿಜಯ್ ವಿಶ್ವನಾಥನ್ ಅವರುಗಳಿಗೆ ಕೃತಜ್ಞತೆಗಳನ್ನ ಬರೆದಿದ್ದಾರೆ. ಮುನ್ನುಡಿ ಬರೆದುಕೊಟ್ಟ ಖ್ಯಾತ ಸಾಹಿತಿ ಕವಿ ಎಚ್.ಎಸ್. ಶಿವಪ್ರಕಾಶ್ ಅವರಿಗೂ, ಸದಾಕಾಲ ನೀವು ಬರೆಯಬಹುದು ಎಂದು ಪ್ರೋತ್ಸಾಹಿಸಿದ ಡಾಕ್ಟರ್ ವಿನಯ ಶ್ರೀನಿವಾಸ್ ಅವರಿಗೂ, ಸುಧಾ ವಾರಪತ್ರಿಕೆಯ ಮುಖ್ಯ ಉಪಸಂಪಾದಕಿ ಶ್ರೀಮತಿ ಉಮಾ ಅನಂತ್ ಮತ್ತು ಇದನ್ನು ತಿದ್ದು ತೀಡಿ ಒಪ್ಪಗಳಿಸಿದ RS Halaswamy ಪತ್ರಕರ್ತರು ಶಿವಮೊಗ್ಗ, Arun Prasad ಉದ್ಯಮಗಳು ಆನಂದಪುರ ಮತ್ತು ಪ್ರೊಫೆಸರ್ ಸಿರಾಜ್ ಅಹಮದ್, ಸಹ್ಯಾದ್ರಿ ಕಾಲೇಜ್ ಶಿವಮೊಗ್ಗ ಇವರಿಗೆಲ್ಲ ನಾನು ಅಭಾರಿ. ಇಲ್ಲಿ ಅರುಣ್ ಪ್ರಸಾದ್ ಅಂದ್ರೆ ನಾನೇ. ಮುನ್ನುಡಿ. ಡಾಕ್ಟರ್ ಪ್ರೀತಮ್ ಅವರ ಸಕ್ಕರೆ ಕಾಯಿಲೆ ಕುರಿತ ಈ ಪುಸ್ತಕ ಅದೆಷ್ಟು ಸುಲಭವಾಗಿದೆ ಅಂದರೆ ಇದಕ್ಕೆ ಮುನ್ನುಡಿ ಪನ್ನುಡಿಗಳ ಅಗತ್ಯವೇ ಇಲ್ಲ. ಅವರು ಮಾತಿನಲ್ಲಿ ಹೇಗೋ ಹಾಗೆಯೇ ಬರವಣಿಗೆಯಲ್ಲೂ ಸ್ಪಷ್ಟ ಹಾಗೂ ನಿಶ್ಚಿತ. ಆದರೂ ನನ್ನ ಮೇಲಿನ ಅಭಿಮಾನದಿಂದ ಒಂದೆರಡು ಮಾತುಗಳನ್ನು ಬರೆಯಬೇಕೆಂದು ಅಪೇಕ್ಷಿಸಿದ್ದಾರೆ. ಅವರ ವೈದ್ಯಕೀಯ ಕೌಶಲ್ಯ ಮತ್ತು ಅವರ ಸ್ನೇಹ ಎರಡಕ್ಕೂ ಮಾರು ಹೋಗಿರುವ ನಾನು ಹೇಗೆ ಇಲ್ಲವೆನ್ನಲಿ? ಅದಲ್ಲವೇ ಅವರು ನನ್ನ ಸಕ್ಕರೆ ಮಟ್ಟವನ್ನು 5-6 ದಿವಸಗಳಲ್ಲಿ 575ರಿಂದ 130ಕ್ಕೆ ಇಳಿಸಿದ ಪವಾಡ ಪುರುಷರು ಹೌದು. ನನ್ನಂಥ ಸಾವಿರಾರು ಲಕ್ಷಾಂತರ ಸಕ್ಕರೆ ಕಾಯಿಲೆ ಪೀಡಿತ ಜನರಿಗೆ ಸರಳವಾದ ಕುರ್ತೆಟಾದ ದಾರಿ ತೋರಿಸುವ ಈ ಪುಸ್ತಕ ಬೆಲೆಗಟ್ಟಲಾಗದ್ದು. ಸುಲಿದ ಬಾಳೆಹಣ್ಣಿನ ತರ ತಿಳಿಗನ್ನಡದಲ್ಲಿ ಗೊಂದಲಗಳನ್ನು ನಿವಾರಿಸಿ ಮಾಹಿತಿ ಮತ್ತು ಪರಿಹಾರವನ್ನು ಸೂಚಿಸುವುದು ಈ ಪುಸ್ತಕದ ವಿಶೇಷ ಪ್ರಸ್ತುತತೆ. ಮೊದಲಿಗೆ ಸಕ್ಕರೆ ಕಾಯಿಲೆಯ ವ್ಯಾಪಕತೆ ಮತ್ತು ಅಪಾಯವನ್ನು ಬರಹಗಾರರು ಬಿಡಿಸಿ ಬಿಡಿಸಿ ನಮಗೆ ಹೇಳುತ್ತಾರೆ. ಆ ನಂತರ ಕಾಯಿಲೆಯ ಕಾರಣವನ್ನು ತಿಳಿಸಿ ಅದರ ವಿರೋಧದ ಜರೂರಿಯನ್ನು ಒತ್ತಿ ಹೇಳಿ ಕೊನೆಗೆ ವಿರೋಧದ ಮಾರ್ಗೋಪಾಯಗಳನ್ನು ವಿವರಿಸುತ್ತಾರೆ. ಸಕ್ಕರೆ ಕಾಯಿಲೆ ಮಾಫಿಯಾಗಳಿಗೆ ಬೆಸ್ತು ಬಿದ್ದ ನಾನು ತಟ್ಟಿದ ಬಾಗಲುಗಳಿಲ್ಲ, ಮಾಡದ ಪ್ರಯತ್ನಗಳಿಲ್ಲ, ಪಡದ ಶ್ರಮವಿಲ್ಲ, ತೊಳೆದ ಸಂಕಲ್ಪವಿಲ್ಲ. ಆದರೂ ಏನೂ ಆಗಲಿಲ್ಲ. ಸಕ್ಕರೆ ಮಟ್ಟ ದಿನೇ ದಿನೇ, ಮಾಸ ಮಾಸ, ವರ್ಷ ವರ್ಷ ಏರುತ್ತಲೇ ಹೋಗಿ 600ನ್ನು ಮೀರಿದಾಗ ಕೈ ಚೆಲ್ಲಿ ಕೂತು ಬಿಟ್ಟೆ. ಆದರೆ ನನ್ನ ಯೋಗ ಪ್ರಾಣಾಯಾಮಾದಿಗಳಿಂದ ನಾನು ಕುಸಿದು ಹೋಗಲಿಲ್ಲ ಅಷ್ಟೇ. ಕೊನೆಗೆ ಯೋಗ ಪ್ರಾಣಾಯಾಮವಾದಿಗಳು ಕಾಪಾಡದ ಮಟ್ಟಕ್ಕೇರಿತ್ತು ಸಕ್ಕರೆಯ ಬಾವುಟ. ಮೂತ್ರಕೋಶ ದುರ್ಬಲವಾಗತೊಡಗಿತು. ನಾನೀಗ ಭಾರೀ ಕುಸಿತದ ಅಪಾಯದಂಚಿನಲ್ಲಿದ್ದಾಗ ಶ್ರೀ ಗುರು ಕೃಪೆಯಿಂದ ಪ್ರೀತಮ್ ಅವರ ಪರಿಚಯ ನನಗೆ ಶಿವಮೊಗ್ಗೆಯ ಶಿಷ್ಯ ಸಿರಾಜನಿಂದ ಆಯಿತು. ಪವಾಡವಾಯಿತು. ನಾನು ಬದುಕಲಾರಂಭಿಸಿದೆ. ಪ್ರೀತಮ್ ಡಾಕ್ಟರು ಪರಿಹಾರವನ್ನು ಚುರುಕಾಗಿ 3 ನಿಮಿಷಗಳಲ್ಲಿ 3-4 ವಾಕ್ಯಗಳಲ್ಲಿ ತಿಳಿಸಿದರು. ಗಟ್ಟಿ ಇಷ್ಟೇ, ನಿಮ್ಮ ಮಾಮೂಲಿ ಊಟದಲ್ಲಿರುವ 80% ಕಾರ್ಬೋಹೈಡ್ರೇಟ್ ಅನ್ನು 40%ಕ್ಕೆ ಇಳಿಸಿ, ಮಿಕ್ಕಂತೆ ಪ್ರೋಟೀನ್, ಕೊಬ್ಬು, ನಾರುಗಳನ್ನು ಸೇರಿಸಿಕೊಳ್ಳಿ. ಮದ್ದು ಇನ್ನೂ ಹದಗೆಡುವುದನ್ನು ತಡೆಯಬಲ್ಲುವುದೇ ಹೊರತು ಸರಿಪಡಿಸಲಾರದು. ನನಗೆ ನಂಬಿಕೆ ಬರಲಿಲ್ಲ. ಇಷ್ಟು ಸುಲಭನಾ? ಗಂಟೆಗಟ್ಟಲೆ ಯೋಗಾಭ್ಯಾಸ, ವರ್ಷಗಟ್ಟಲೆ ಗುಳಿಗೆ, ಚುಚ್ಚುಮದ್ದು, ಯಾವುದಕ್ಕೂ ಜಗ್ಗದ ಜಾಡ್ಯ ಇಷ್ಟು ಸುಲಭವಾಗಿ ಕುಗ್ಗುತ್ತದ?
ನನ್ನ ಅನುಭವಗಳನ್ನು ಎಷ್ಟೇ ಬಲವಾಗಿದ್ದರೂ ನಾನು ಅವರ ಸೂಚನೆಗಳನ್ನು ಪಾಲಿಸಲು ಕಟಿಬದ್ಧನಾದೆ. 5 ದಿವಸಗಳಲ್ಲಿ ನನ್ನ ಸಕ್ಕರೆಯ ಪ್ರಮಾಣ 575ರಿಂದ 134 30ಕ್ಕಿಳಿಯಿತು. ಪ್ರೀತಮ್ ಅವರ ದನಿಯಲ್ಲಿದ್ದ ಮೃದು ದೃಢತೆ, ನಂಬುಗೆಯ ಮುಗುಳು ನಗೆ ನನ್ನ ಮನವೊಲಿಸಿತ್ತು. ಈ ಪುಸ್ತಕ ನನಗವರಿತ್ತ ಸರಳ ಸುಲಭ ಮಾರ್ಗದ ವಿಸ್ತೃತ ಲಿಖಿತ ರೂಪ. ನನ್ನಂತೆ ಬಾಧಿತರಾದ ಲೆಕ್ಕವಿರದಷ್ಟು ಮಂದಿಗೆ ಈ ಪುಸ್ತಕ ಆರೋಗ್ಯ ಭಾಗ್ಯೋದಯ ಮಾಡಲಿ ಎಂದು ಪ್ರಾರ್ಥಿಸುತ್ತೇನೆ. ಹಾಗೆಯೇ ಡಾಕ್ಟರ್ ಪ್ರೀತಮ್ ಅವರ ಚಿಕಿತ್ಸಾ ಮೂಲ ಲೋಕ ಕಲ್ಯಾಣ ಪ್ರಯತ್ನವು ಸುಳಿದಗೆದು ಬೆಳೆಯಲಿ, ಬೆಳಗಲಿ. ಇದು ಖ್ಯಾತ ಸಾಹಿತಿಗಳು, ಬರಹಗಾರರು, ವಿಮರ್ಶಕರಾದಂಥ ಎಚ್.ಎಸ್. ಶಿವಪ್ರಕಾಶ್ ಅವರು ಬರೆದ ಮುನ್ನುಡಿ.